ದೇಶದಲ್ಲಿ ಅಪೌಷ್ಟಿಕತೆ ನಿರ್ಮೂಲನೆ ಮಾಡಿ ಆರೋಗ್ಯಕರ ಸಮಾಜ ನಿರ್ಮಾಣದ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪೋಷಣಾ ಅಭಿಯಾನ ಎಲ್ಲೆಡೆ ಯಶಸ್ವಿಯಾಗಿ ನಡೆಯುತ್ತಿದೆ. ಕಳೆದ ಸೆಪ್ಟೆಂಬರ್ ಹನ್ನೊಂದರಿಂದ ನಿನ್ನೆಯವರೆಗೆ ಪೋಷಣ ಮಾಸಾಚರಣೆ ಅಂಗವಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಹತ್ತು ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದಾಬಾಸ್ಪೇಟೆಯಲ್ಲಿ ನಿನ್ನೆ ಪೋಷಣ ಮಾಸಾಚರಣೆ ಸಮಾರೋಪ ಸಮಾರಂಭ ನಡೆದಿದ್ದು, ಪೌಷ್ಟಿಕ ಆಹಾರ ಸೇವನೆ ಕುರಿತು ಮಹಿಳೆಯರು ಹಾಗೂ ಮಕ್ಕಳಲ್ಲಿ ಜಾಗೃತಿ ಮೂಡಿಸಲಾಯಿತು.
ಇಪ್ಪತ್ತೈದು ಆದ್ಮೇಲೆ ಬರೋದು ಡಯಾಬಿಟಿಸ್, ಮೆಟಬಾಲಿಕ್ ಸಿಂಡ್ರೋಮ್.
ಇರ್ಬೋದು, ಬಾಣಂತಿಯರಿರ್ಬೋದು, ಎಳೆ ಮಕ್ಕಳು ಇರ್ಬೋದು,
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಸುಜಾತಾ ಹಿರೇಮಠ್ ಮಾತನಾಡಿ, ಪೋಷಣಾ ಅಭಿಯಾನದಡಿ ಪೌಷ್ಟಿಕ ಆಹಾರ ಸೇವನೆ ಮಹತ್ವ ಕುರಿತು ಮಹಿಳೆಯರು ಹಾಗೂ ಮಕ್ಕಳಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಅಪೌಷ್ಟಿಕತೆ, ರಕ್ತಹೀನತೆ ಮುಂತಾದ ಸಮಸ್ಯೆಗಳನ್ನು ಹೋಗಲಾಡಿಸುವಲ್ಲಿ ಜಾಗೃತಿ ಅಭಿಯಾನಗಳು ಸಹಕಾರಿ ಎಂದರು.
ಇರುವಂತಹ ಪುರುಷರು ನಮ್ಮ ಜೊತೆ ಜೊತೆಯಾಗಿ ಅವರು ಕೆಲಸ ಕಾರ್ಯಗಳಿಗೆ ಸಹಭಾಗಿತ್ವದಿಂದ ಇದ್ರ ನಾವು ಈ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ ಸರ್.
ಗ್ರಾಮ ಪಂಚಾಯಿತಿ ಸದಸ್ಯೆ ಪ್ರೇಮ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿ ಮಹಿಳೆಯರಲ್ಲಿ ಆರೋಗ್ಯ ರಕ್ಷಣೆ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಇದು ನಮ್ಗೆ ಅನುಕೂಲ
ಇಲ್ಲಿ ತುಂಬಾ ಚೆನ್ನಾಗಿ ಎಲ್ಲಾ ತರಕಾರಿ, ಸೊಪ್ಪು, ಪೌಷ್ಟಿಕತೆ ಇರುವಂತಹದ್ದು ಎಲ್ಲಾ ಆಹಾರಗಳನ್ನು ಯಾವ ರೀತಿ ತಗೋಬೇಕು ಅಂತ ಆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಪ್ರದರ್ಶನ
ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ, ಅನುಕೂಲನೂ ಆಗಿದೆ.
ಇದರಿಂದ ನಮ್ಗೆ ಅನುಕೂಲ ಐತಿ.
ಮತ್ತೆ ಇನ್ನೂ ತುಂಬಾ ಜನ ಬಂದು ಇದ್ರ ಬಗ್ಗೆ ತಿಳ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಜಾಸ್ತಿ ಅಪೌಷ್ಟಿಕತೆ,
ವೈದ್ಯಾಧಿಕಾರಿ ಡಾಕ್ಟರ್ ಶುಭಾ, ಪೋಷಣಾ ಅಭಿಯಾನದ ಯಶಸ್ವಿ ಅನುಷ್ಠಾನದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಅತ್ಯಗತ್ಯ ಎಂದರು.
ರಕ್ತದೊತ್ತಡ ಮತ್ತೆ ಡಯಾಬಿಟಿಸ್ ಅಂದ್ರೆ ಮಧು ಮಧುಮೇಹ ಕಾಯಿಲೆ ಇವೆಲ್ಲಾನು ಕಡಿಮೆ ಮಾಡ್ಬೇಕು. ಆ, ಅಕಸ್ಮಾತ್ ಡಿಟೆಕ್ಟ್ ಆದ್ರೆ ಅವ್ರಿಗೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ಆ ಮತ್ತೆ ಬೇರೆ ಮೆಗಾ ಕ್ಯಾಂಪ್ಸ್ನು ಮಾಡಿದ್ರು.
ಫಲಾನುಭವಿ ಸುಷ್ಮಾ, ಅಂಗನವಾಡಿ ಕೇಂದ್ರಗಳಲ್ಲಿ ನೀಡಲಾಗುತ್ತಿರುವ ಸವಲತ್ತುಗಳಿಂದ ಅನುಕೂಲವಾಗಿದೆ ಎಂದರು.
ಮಕ್ಳಿಗಳಿಗೆ ನಾವ್ ಯಾವ ತರ ಆಹಾರ ಕೊಡ್ಬೇಕು ಮೇಡಮ್, ಎಲ್ಲ ಮಕ್ಳು ಯಾವ ತರ ನೋಡ್ಕೊಬೇಕು ಅಂತ ಹೇಳಿ. ತರಕಾರಿ, ಸೊಪ್ಪು, ಹಣ್ಣುಗಳು, ತರಕಾರಿ ಮತ್ತೆ ಧಾನ್ಯಗಳು, ಔಷಧಿ ಗಿಡ ಮೂಲಿಕೆ ಸಸ್ಯಗಳು, ಮೊಳಕೆ ಕಾಳುಗಳು ಮತ್ತೆ ಅವರೇ ರೆಡಿ ಮಾಡ್ಕೊಂಡ್ ಬಂದಿರೋ ಮನೆಯಲ್ಲಿ ಸಿಹಿ ಪದಾರ್ಥಗಳು ಎಲ್ಲ ನೋಡಿದ್ವಿ, ಚೆನ್ನಾಗಿ.